ಇದೇನಪ್ಪ ಇಷ್ಟು ಜನಜಂಗುಳಿ ಇದೆ ಏನು ಅಂತ ಯೋಚನೆ ಮಾಡ್ತಾ ಇರ್ಬೋದು. ನಾನು ಹೋಗಿದ್ದು ಬಾದಾಮಿ ಬನಶಂಕರಿ ಜಾತ್ರೆಗೆ. ನಾನು ಅದ್ರ ಬಗ್ಗೆ ಆವತ್ತೇ ಮಿನಿ ವ್ಲಾಗಲ್ಲಿ ಹೇಳಿದ್ದೆ. ಹಾಗೆಯೇ ಅದರ ಜಾತ್ರೆ ಸ್ಟಾರ್ಟ್ ಆಗಿದೆ. ವರ್ಷದ ಮೊದಲ ಹುಣ್ಣಿಮೆಯಿಂದೇ ಸ್ಟಾರ್ಟ್ ಆಗುತ್ತೆ. 1 ಮಂತ್ ಇದರ ಜಾತ್ರೆ ಇರ್ತದೆ. ಸೊ ಆ ಜಾತ್ರೆಗೆ ನಾನು ಹಾಗೆಯೇ ನಮ್ಮ ಹುಡುಗ ಕೂಡ ಹೋಗಿದ್ವಿ. ಆ ಜಾತ್ರೆಗೆ ಫುಲ್ ರಶ್ ಇತ್ತು ಆವತ್ತು. ಸಂಕ್ರಮಣದ್ದು ನೆಕ್ಸ್ಟ್ ಡೇ ಹೋದದ್ದು. ಸಂಕ್ರಮಣದ ದಿನ ಫುಲ್ ಇನ್ನೂ ರಶ್ ಇತ್ತಂತೆ. ಸೊ ಹಾಗೆ ನಮ್ಮ ಹುಡುಗ ಮಲ್ಲಿಗೆಗಿಂತ ಬಲುವಂದ ನೀನು ಅಂತ ಹೇಳಿ ಮಲ್ಲಿಗೆ ಹೂ ಕೊಡಿಸಿದ್ರು ನನಗೆ. ಎಷ್ಟೋ ಹುಡುಗಿಯರ ಆಸೆ ಇರುತ್ತಲ್ಲ, ಸೊ ಹಾಗೆ ನನ್ನ ಆಸೆ ಕೂಡ ಫುಲ್ಫಿಲ್ ಆಯಿತು ಅಂತ ಹೇಳ್ಬೋದು. ಆಮೇಲೆ ನೋಡಿ, ಇದು ಅದರ ರಥ, ಬನಶಂಕರಿ ದೇವಿಯವರದ್ದು ರಥ ಇದು. ಅದರದ್ದು ಎಂಥ ಚಕ್ರ ನೋಡ್ಬೋದು ನೀವು, ಎಷ್ಟು ಹೈಟ್ ಇದೆ ಅಂತ ಹೇಳಿ. ಹಾಗೆಯೇ ಇಲ್ಲಿ ನಾಟಕ ಎಲ್ಲ ಇರ್ತದೆ. ನಾಟಕಕ್ಕೆ ಸೆಲೆಬ್ರಿಟಿಗಳು ಅವರೆಲ್ಲ ಬರ್ತಾರೆ, ಅಂದರೆ ಸೀರಿಯಲ್ ಆ್ಯಕ್ಟರ್ಸ್ ಅವರು ಎಲ್ಲ.